ಮೋದಿ ಮಾತ್ರ ವಾರಕ್ಕೆ ನೂರು ಗಂಟೆ ಕೆಲಸ ಮಾಡ್ತಾರೆ. ಮತ್ತೆ ಸುದ್ದಿಯಾದ ಇನ್ಫೋಸಿಸ್ ಸಹ ಸಂಸ್ಥಾಪಕ ನಾರಾಯಣ ಮೂರ್ತಿ. ಸಂಸದ ತೇಜಸ್ವಿ ಸೂರ್ಯ ನಾರಾಯಣ ಮೂರ್ತಿ ಭೇಟಿ ವೇಳೆ ಚರ್ಚೆ ಮಾಡಿಕೊಂಡಿದ್ದಾರೆ. ಅನಿರೀಕ್ಷಿತವಾಗಿ ವಿಮಾನದಲ್ಲಿ ಭೇಟಿಯಾಗಿದ್ದ ತೇಜಸ್ವಿ ಸೂರ್ಯ ಮುಂಬೈ ಟು ಬೆಂಗಳೂರಿಗೆ ವಿಮಾನದಲ್ಲಿ ಪ್ರಯಾಣಿಸುವಾಗ ಇಬ್ರು ಮಾತನಾಡಿದ್ದಾರೆ. ಇಬ್ಬರ ಭೇಟಿಯ ಫೋಟೋವನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಸಂಸದ ಪೋಸ್ಟ್ ಮಾಡಿದ್ದಾರೆ. ನಾನು ಎಪ್ಪತ್ತು ಗಂಟೆ ಕೆಲಸದ ಬಗ್ಗೆ ಅವರ ಜೊತೆಗೆ ಮಾತನಾಡಿದೆ. ಈ ವೇಳೆ ವಾರಕ್ಕೆ ನೂರು ಗಂಟೆ ಕೆಲಸ ಮಾಡುವ ಏಕೈಕ ವ್ಯಕ್ತಿ ಮೋದಿ ಅಂತ ಹೇಳಿದಾರಂತೆ. ಸೊ ಈ ಹಿಂದೆ ವಾರಕ್ಕೆ ಎಪ್ಪತ್ತು ಗಂಟೆ ಕೆಲಸ ಮಾಡಬೇಕು ಅಂತ ನಾರಾಯಣ ಮೂರ್ತಿ ಅವರು ಹೇಳಿದ್ರು. ಇದು ಸಾಕಷ್ಟು ವಿರೋಧಕ್ಕೆ ಕಾರಣವಾಗಿತ್ತು. ಇದರ ನಡುವೆ ನಾರಾಯಣ ಮೂರ್ತಿ ಅವರ ಮತ್ತೊಂದು ಈ ಹೇಳಿಕೆ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಎಪ್ಪತ್ತು ಗಂಟೆ ಕೆಲಸ ಮಾಡೋದು ಅಂದ್ರೆ ಹೆಂಗೆ ಹೆಂಗ್ ಸಾಧ್ಯ ಆಗತ್ತೆ, ಮನುಷ್ಯರು ರೋಬೋನೋ ಅಂತ ಪ್ರಶ್ನೆಗಳಿಗೆ ತರ ಆಗಿತ್ತು. ನಿಮ್ಮ ಕಂಪ್ನಿಯಲ್ಲಿ ಹೀಗೆ ಮಾಡ್ತಿದ್ದೀರಾ, ಒತ್ತಡದಿಂದ ಜನ ಏನಾಗ್ಬಿಡ್ತಾರೆ, ಈ ಥರದ ಸ್ಟೇಟ್ಮೆಂಟ್ಗಳನ್ನು ಯಾಕೆ ಕೊಡ್ತೀರಾ ಅಂತೆಲ್ಲ ಸಾಕಷ್ಟು ವೈರಲ್ ಆಗಿತ್ತು, ವಿರೋಧವೂ ವ್ಯಕ್ತವಾಗಿತ್ತು. ಇದೀಗ ನೂರು ಗಂಟೆಗಳ ಕಾಲ ಕೆಲಸ ಮಾಡುವ ಏಕೈಕ ವ್ಯಕ್ತಿ ಅದು ಪ್ರಧಾನಿ ನರೇಂದ್ರ ಮೋದಿಯವರು ಮಾತ್ರ ಅಂತ ನಾರಾಯಣಮೂರ್ತಿಯವರು ಹೇಳಿದ್ದಾರಂತೆ ಸಂಸದ ತೇಜಸ್ವಿ ಸೂರ್ಯ ಅವರ ಬಳಿ. ಮೋದಿ ಮಾತ್ರ ವಾರಕ್ಕೆ ನೂರು ಗಂಟೆ ಕೆಲಸ ಮಾಡ್ತಾರೆ ಅಂತ.